ಮಹಾರಾಜರಿಗೆ.
ಮಹಾಪ್ರಭು, ನೀವೇ ನಿಲ್ಲಿ.
ರಾಜ ಇ.ಎನ್.ಕೆ. ಮಹಾರಾಜರಿಗೆ. ಕರ್ಣನಂತೆ ಕೊಡುವುದರಲ್ಲಿ ಆನಂದ ಪಡುವವನು, ಧರ್ಮನಂದನಂತೆ ಧರ್ಮಬುದ್ಧಿ ಉಳ್ಳವನು, ಭೀಮನಂತೆ ಭಕ್ತಾಗ್ರೇಸರನು, ಪಾರ್ಥನಂತೆ ಪರಾಕ್ರಮಶಾಲಿ, ಕವಿಗಳೆಂಬ ತಾವರೆಯ ಗುಂಪಿಗೆ ಭಾಸ್ಕರನು ಆಗಿ ಕೀರ್ತಿ ಲಕ್ಷ್ಮಿಯ ಕರಪಲ್ಲವಗಳನ್ನು ಅಲಂಕರಿಸಿರುವ ಹೊನ್ನ ಕಳಸದಂತೆ ಕಂಗೊಳಿಸುತ್ತಾ, ಪ್ರಭುತೋ ನವವರ್ಷತಿ ಎಂಬಂತೆ ತಮ್ಮನೇ ಬೆರಗಾಗಿ ನೋಡುವಂತೆ ಮಹಾವೈಭವದಿಂದ ಮೆರೆಯುತ್ತಿರುವ ಇ.ಎನ್.ಕೆ. ಮಹಾರಾಜರಿಗೆ ಬಹುಪರಾಕ್, ಬಹುಪರಾಕ್, ಬಹುಪರಾಕ್. ಈ ನಮ್ಮ ಇ.ಎನ್.ಕೆ. ಮಹಾರಾಜರು ತನ್ನ ನಲಿಕಲಿ ಸಾಮ್ರಾಜ್ಯದಲ್ಲಿ ಯಾವ ಪ್ರಜೆಗೂ ಇ.ಎನ್.ಕೆ. ಕೊಠಡಿ ಒಂದು ಗೊಂದಲದ ಗೂಡಾಗಬಾರದು. ಅದು ವಸಂತ ಕಾಲದಲ್ಲಿ ಅರಳಿದ ಅನುಪಮ ಪುಷ್ಪ ಮಂಜರಿಗಳಂತೆ ಕಂಗೊಳಿಸುವ ನಂದನವನದಂತೆ ಕಣ್ಣಿಗೆ ರಸದೌತಣವಾಗಿ, ಜ್ಞಾನಕ್ಕೆ ಬುದ್ಧಿಯಾಗಿ, ಮನಸ್ಸಿಗೆ ಆಹ್ಲಾದಕರ ಅನುಭವವಾಗಲೆಂದು ಶ್ರೀ ಸಕಲೇಶ್ವರನ ಸನ್ನಿಧಿಯಲ್ಲಿ ನಲಿಕಲಿ ಇ.ಎನ್.ಕೆ. ತರಬೇತಿಯನ್ನು ಏರ್ಪಡಿಸಿರುವರು. ತಾವು ಏರ್ಪಡಿಸಿರುವ ಈ ತರಬೇತಿಯು ಹೇಗೆ ನಡೆಯುತ್ತಿದೆ ಎಂದು ಕೇಳರಿಯುವ ಮಹಾದಾಸೆ ಈ ನಮ್ಮ ಮಹಾಪ್ರಭುಗಳಿಗೆ. ಇಲ್ಲಿ ನೆರೆದಿರುವ ಮಂತ್ರಿ ಮಹೋದಯರೇ, ತಾವು ಇಡೀ ಸಾಮ್ರಾಜ್ಯ ಸುತ್ತಿ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ತಾವು ಅನುಭವಿಸಿದಂತಹ ಅನುಭವಗಳನ್ನು ಮಹಾಪ್ರಭುಗಳ ಮುಂದೆ ಪ್ರಸ್ತುತಪಡಿಸಬೇಕೆಂದು ಈ ದಿನದ ರಾಜಾಜ್ಞೆಯಾಗಿದೆ. ಹಾಗಾಗಿ ಒಬ್ಬೊಬ್ಬರಾಗಿ ಈ ದಿನದ ನಿನ್ನೆಯ ದರ್ಬಾರಿನಲ್ಲಿ ನಡೆದಂತಹ ವಿಷಯಗಳನ್ನು ಪ್ರಸ್ತಾಪಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ. ಮೊದಲಿಗೆ ಸಾಂಸ್ಕೃತಿಕ ಮಂತ್ರಿಗಳು ನಿನ್ನೆ ದರ್ಬಾರಿನಲ್ಲಿ ನಡೆದಂತಹ ವಿಷಯವನ್ನು ಮಹಾಪ್ರಭುಗಳ ಮುಂದೆ ಮಂಡಿಸಬೇಕಾಗಿ ವಿನಂತಿಸುತ್ತೇನೆ.
ದರ್ಬಾರ್ ಆರಂಭವಾಗಲಿ.
ನಲಿಕಲಿ ಸಾಮ್ರಾಜ್ಯದ ಇ.ಎನ್.ಕೆ. ಮಹಾಪ್ರಭುಗಳಿಗೆ ಸಾಷ್ಟಾಂಗ ಪ್ರಣಾಮಗಳು. ನಲಿಕಲಿ ತರಬೇತಿಯ ಮೂರನೇ ದಿನದ ದರ್ಬಾರಿನಲ್ಲಿ ಪ್ರಭುಗಳೇ, ಮೊದಲಿಗೆ ರಾಜಶಾಲೆಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ನಾಗರಾಜ್ ಮೇಡಮ್ ಅವರು ಸರ್ವ ಶಿಬಿರಾರ್ಥಿಗಳನ್ನು ಸ್ವಾಗತಿಸಿದರು. ಇ.ಎನ್.ಕೆ. ತಂಡದವರಿಂದ We Shall Overcome ಎಂಬ ಆಂಗ್ಲ ಭಾಷೆಯ ಪ್ರಾರ್ಥನೆಯನ್ನು ಕೃಪಾ ಮತ್ತು ಸಂಗಡಿಗರು ನೆರವೇರಿಸಿದರು. ಒಂದು ಪ್ರಶಾಂತವಾದ ವಾತಾವರಣ ನಿರ್ಮಾಣ ಮಾಡಲು ಪ್ರಭುಗಳೇ, ಬೆಳಕು ಎಲ್ಲಿಂದಲೇ ಬರಲಿ, ಕಿಟಕಿಗಳು ತೆರೆದಿರಲಿ ಎಂಬ ಚಿಂತನವನ್ನು ಶ್ರೀಮತಿ ಶ್ವೇತಾರವರು ಚಿಂತನೆಯ ವಾತಾವರಣಕ್ಕೆ ತಳ್ಳಿದರು. ಮಹಾಪ್ರಭುಗಳೇ, ನಾ ಕಂಡಂತೆ ಇದೊಂದು ಅದ್ಭುತ ವರದಿ. ಏಕೆಂದರೆ ಒಂದು ಮಾಯಾಪೆಟ್ಟಿಗೆಯಲ್ಲಿ ವಾಯುವ್ಯ, ಆಗ್ನೇಯ, ನೈಋತ್ಯ, ಈಶಾನ್ಯ ದಿಕ್ಕಿನಿಂದಲೂ ವಿಷಯಗಳನ್ನು ನೇರ ಪ್ರಸಾರವಾಗಿ ಬಿತ್ತರಿಸಿದರು. ಅದರ ಜೊತೆಗೆ ಜಾಹೀರಾತುಗಳನ್ನು ಕೂಡ ಬಿತ್ತರಿಸಿದರು.
ಆದರೆ ಮಹಾಪ್ರಭು, ವಾಷಿಂಗ್ ಪೌಡರ್ ನಿರ್ಮಾವನ್ನು ವಾಷಿಂಗ್ ಮೆಷಿನ್ಗೆ ಬಳಸಬಹುದಾ? ಹಾಗೆಯೇ ಪ್ರಭು, ಅದೇ ರೀತಿ ಲೈಫ್ ಬಾಯ್ ಸೋಪನ್ನು ಗರ್ಲ್ಸ್ ಬಳಸಬಹುದಾ? ಈ ಎರಡೂ ವಿಷಯಗಳು ಆಸ್ಥಾನದಲ್ಲಿ ಚರ್ಚೆಯಾಗಲಿ. ಇಲ್ಲವಾದಲ್ಲಿ ನಿಪುಣ್ ತಂಡದವರನ್ನು ಆಸ್ಥಾನಕ್ಕೆ ಕರೆಯಿಸಿ ತಮ್ಮ ಹೇಳಿಕೆಯನ್ನು ಸಮರ್ಥಿಸಿಕೊಂಡು ನನ್ನ ಗೊಂದಲವನ್ನು ಬಗೆಹರಿಸಬೇಕೆಂದು ಆಜ್ಞೆ ನೀಡಬೇಕು ಎಂದು ತಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.
ರಾಜಭಟ್ಟರೇ, ಆದೇಶವನ್ನು ಹೊರಡಿಸಿ.
ಯಾರಲ್ಲಿ?
ಏನೇ ಆಗಲಿ ಮಹಾಪ್ರಭು, ವರದಿಯ ಮಂಡನೆ ಅಹುದಹುದನುವಾಗಿತ್ತು. ನಂತರ ಕ್ಷೇತ್ರ ಸಮನ್ವಯಾಧಿಕಾರಿಗಳಾದಂತಹ ಶ್ರೀಯುತ ಗಂಗಾಧರ್ ಸರ್ ಅವರು ಶಿಬಿರಾರ್ಥಿಗಳಿಗೆ ತುಂಬಾ ಆಸಕ್ತಿದಾಯಕರಾಗಿ ರಾಜಶಾಲೆಯಲ್ಲಿ ತರಬೇತಿಯನ್ನು ಪಡೆಯುತ್ತಿರುತ್ತಾರೆ. ಎಲ್ಲರಿಗೂ ಶುಭ ಹಾರೈಕೆಯನ್ನು ತಮ್ಮ ನುಡಿಗಳಲ್ಲಿ ತಿಳಿಸಿದರು ಪ್ರಭುಗಳೇ.
ರಾಜಭಟ್ಟರೇ.
ಸಂಪನ್ಮೂಲ ವ್ಯಕ್ತಿಗಳು ಸ್ವಾಗತಿಸಿದರು. ನಂತರ ಇ.ಎನ್.ಕೆ ಪಾರಂಗತರಾದ ಅನುಸೂಯ ಮೇಡಮ್ ರವರು ಇ.ಎನ್.ಕೆ ಲೆವೆಲ್ 1ರ RWಗೆ ಸಂಬಂಧಿಸಿದಂತೆ five letter clusters, family words, sight words ಹೇಗೆ ಪರಿಚಯಿಸಬೇಕು ಎಂದು ಕಾರ್ಡ್ ಬಳಸಿ ತಿಳಿಸಿದರು. ನಂತರ ಕಾರ್ಡಿನಲ್ಲಿ ನೀಡಿರುವ ಸೆಂಟೆನ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ಓದಬೇಕು, ಬರೆಯಬೇಕು ಎಂದು ಹೇಳಿದರು. ಇ.ಎನ್.ಕೆ ಲೆವೆಲ್ 1ರಲ್ಲಿ ಆರು ಮೈಲ್ಸ್ಟೋನ್ಗಳಿವೆ. ಸ್ಟೂಡೆಂಟ್ ಲ್ಯಾಡರ್ ಮತ್ತು ಟೀಚರ್ ಲ್ಯಾಡರ್ ಎಂದು ಎರಡು ಲ್ಯಾಡರ್ಗಳು ಹಾಗೂ ಮೂರು ತಟ್ಟೆಗಳಲ್ಲಿ ಎಷ್ಟು ಚಟುವಟಿಕೆಗಳು ನಡೆಯುತ್ತವೆ ಎಂದು ಸವಿವರವಾಗಿ ಹೇಳಿದರು. ಪ್ರತಿಯೊಂದು ಲೆಟರ್ ಅನ್ನು ಪರಿಚಯ ಮಾಡುವಾಗ introduce the letter, mark the letter, trace the letter, say and write the letter, ಹೀಗೆ ನಾಲ್ಕು ಚಟುವಟಿಕೆಗಳನ್ನು ಮಾಡಿಸಬೇಕಾಗಿ ತಿಳಿಸಿದರು. ಕ್ಲಸ್ಟರ್ ಲೆಟರ್ ಪರಿಚಯಿಸಿದ ನಂತರ ವರ್ಡ್ಸ್ ಫ್ಯಾಮಿಲಿ ಹೇಗೆ ಪರಿಚಯಿಸಬೇಕೆಂದು TLM ಬಳಸಿ ತಿಳಿಸಿಕೊಟ್ಟರು. ಮಹಾಪ್ರಭುಗಳೇ, ನನ್ನದೊಂದು ಮನವಿ.
ಏನು ಹೇಳುವಂತರಾಗಿ ಶಿಕ್ಷಣ ಮಂತ್ರಿಗಳೇ?
ಇ.ಎನ್.ಕೆ ಆರ್ಪಿಗಳು ತರಬೇತಿಯಲ್ಲಿ ತಿಳಿಸಿದ ಎಲ್ಲ ಅಂಶಗಳನ್ನು ತರಬೇತಿ ಪಡೆದ ಎಲ್ಲಾ ಶಿಕ್ಷಕರು ಮುಂದಿನ ದಿನಗಳಲ್ಲಿ ತಮ್ಮ ಇ.ಎನ್.ಕೆ ತರಗತಿಗಳಲ್ಲಿ ಅಳವಡಿಸಿಕೊಂಡು ಹೋಗಬೇಕಾಗಿ ಹಾಗೂ ಸಮವಸರದ ಕೊನೆಯಲ್ಲಿ ಅಳವಡಿಸಿಕೊಂಡಿರುವ ಅನೇಕ ಬಗ್ಗೆ ಅನುಪಾಲನೆ ಮಾಡಿ ಅತ್ಯುತ್ತಮವಾಗಿ ಇ.ಎನ್.ಕೆ ತರಗತಿ ನಿರ್ವಹಿಸಿದ ಶಿಕ್ಷಕರನ್ನು ಗುರುತಿಸಿ ಬಿರುದು ಸನ್ಮಾನಗಳನ್ನು ನೀಡುವುದಾಗಿ ಆದೇಶ ಹೊರಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ ಮಹಾಪ್ರಭುಗಳೇ.
ಶಿಕ್ಷಣ ಮಂತ್ರಿಗಳು ಹೇಳಿದಂತೆ ಆದೇಶವನ್ನು ಹೊರಡಿಸಿ ರಾಜಮಂತ್ರಿಗಳೇ.
ಯಾರಲ್ಲಿ? ನಿನ್ನೆ ಎರಡನೇ ಅವಧಿಯಲ್ಲಿ ನಡೆದಂತಹ ದರ್ಬಾರನ್ನ ಕೇಳಿ ನಮ್ಮ ಮಹಾರಾಜರು ಮಹದಾನಂದದಿಂದ ಗಾರ್ಗೈಸಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಮಧ್ಯಾಹ್ನದ ಅವಧಿಗೆ ಎಲ್ಲಾ ಸಾಮ್ರಾಜ್ಯದ ಎಲ್ಲಾ ಪ್ರಜೆಗಳು ಒಂದೊಂದು ಕುಲ್ಫಿಯನ್ನು ಆರ್ಡರ್ ಮಾಡಿದ್ದಾರೆ. ಮುಂದಿನ ದರ್ಬಾರಿನ ಅವಧಿಯನ್ನು ಪ್ರಸಿದ್ಧಪಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ಮಂತ್ರಿಗಳೇ.
ಶ್ರೀಮತಿ ಅನಸೂಯ ಗುರುಮಾತೆರವರ ಅವಧಿಯ ನಂತರ ಸದಾ ನಗುಮುಖದ, ಸೌಮ್ಯ ಚಿತ್ತದ, ತಾಳ್ಮೆಯ ಸಾಕಾರ ಮೂರ್ತಿಗಳಾದ ಶ್ರೀಯುತ ವೇಣುಗೋಪಾಲ್ ಗುರುಗಳು ರಾಜಗುರುಗಳ ಪ್ರೊಜೆಕ್ಟರ್ನೊಂದಿಗೆ ತಮ್ಮ ಅವಧಿಗೆ ಶಿಬಿರಾರ್ಥಿಗಳನ್ನು ಸ್ವಾಗತಿಸಿದರು.
ಪ್ರಾಜೆಕ್ಟರ್ ಅಂದರೆ ಮಂತ್ರಿಗಳೇ?
ಪ್ರೊಜೆಕ್ಟರ್ ಅದೊಂದು ಮಾಯಾ ಪರದೆ ಮಹಾರಾಜರೇ. ಒಂದು ಕಡೆಯಿಂದ ಬೆಳಕನ್ನು ಗೋಡೆಯ ಮೇಲೆ ಹರಿಸುತ್ತಲೇ ಅದರ ಮೇಲೆ ಸುಂದರವಾಗಿ ಸುಂದರವಾಗಿ ಮಾನವನ ಕೈಬರಹಕ್ಕಿಂತ ಅಚ್ಚುಕಟ್ಟಾಗಿ ಪಟಪಟನೆ ಪರದೆಯ ಮೇಲೆ ಅಕ್ಷರಗಳು, ಪದಗಳು, ವಾಕ್ಯಗಳು ಮೂಡುತ್ತವೆ. ಇದೊಂದು ಆಧುನಿಕ ತಂತ್ರಜ್ಞಾನದ ಉಪಕರಣ ಮಹಾಪ್ರಭುಗಳೇ.
ನಮ್ಮ ಸಾಮ್ರಾಜ್ಯಕ್ಕೂ ಒಂದು ಮಾಯಾಪರದೆಯನ್ನು ತರಿಸುವಂತರಾಗಿ.
ಶ್ರೀಯುತ ವೇಣುಗೋಪಾಲ್ ರಾಜಗುರುಗಳು "Introducing the Order of Alphabet" ಎನ್ನುವ ಕಲಿಕಾ ಸಾಮರ್ಥ್ಯವನ್ನು ಸವಿವರವಾಗಿ ಪ್ರೊಜೆಕ್ಟರ್ ಸಹಾಯದಿಂದ ವಿವರಣೆ ನೀಡಿದರು ಮಹಾರಾಜರೇ. ವರ್ಡ್ ಫ್ಯಾಮಿಲೀಸ್ನಲ್ಲಿ ಬರುವ an, N, in, on, up ಮೊದಲಾದವುಗಳನ್ನು ಒಂದು ಚೂರು ದಣಿವಿಲ್ಲದಂತೆ, ಬೇಸರವಾಗದಂತೆ ವಿವರಿಸಿದರು ಮಹಾರಾಜರೇ. ಪ್ರೊಜೆಕ್ಟರ್ನ ಪರದೆಯನ್ನು ತದೇಕ ಚಿತ್ತದಿಂದ ನೋಡುತ್ತಿದ್ದ ಶಿಬಿರಾರ್ಥಿಗಳ ಕಣ್ಣುಗಳೆಲ್ಲವೂ ಆಯಾಸದಿಂದ ದಣಿದಿದ್ದವು ಮಹಾಗುರುಗಳೇ. ದಣಿದಿದ್ದ ಕಣ್ಣುಗಳಿಗೆ, ಮನಸ್ಸುಗಳಿಗೆ ತುಸು ತುಸು ವಿಶ್ರಾಂತಿ ನೀಡಲೆಂದು ಪಕ್ಕದಲ್ಲಿರುವ ಸ್ನೇಹಿತರ ಬಳಿ ನಾವು ತಿರುಗಿದ ತಕ್ಷಣ ಶಿಬಿರಾರ್ಥಿಗಳನ್ನು ಪಹರೆ ಕಾಯುತ್ತಿದ್ದ ಉಳಿದ ರಾಜಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಮಂಜುಳಾ ಗುರುಮಾತೆ, ಅನಸೂಯ ಗುರುಮಾತೆ, ನಾಗಮಣಿ ಗುರುಮಾತೆಯರು ಶಿಬಿರಾರ್ಥಿಗಳ ಮೇಲೆ ತಮ್ಮ ಆರ್ಭಟವನ್ನು ಶುರು ಮಾಡುತ್ತಲೇ
ಮಂತ್ರಿಗಳೇ, ಮಂತ್ರಿಗಳೇ,
ಗುರುಮಾತೆಯರ ಆರ್ಭಟಕ್ಕೆ ಹೆದರಿ ಹಾಗೂ ವೇಣುಗೋಪಾಲ್ ರಾಜಗುರುಗಳ ಸ್ಪಷ್ಟ ವಿವರಣಾ ಕೌಶಲಕ್ಕೆ ಮರುಳಾಗಿ ತಮ್ಮ ಮೈ, ಮನಸ್ಸು, ಕಣ್ಣುಗಳನ್ನು ಪ್ರೊಜೆಕ್ಟರ್ನತ್ತ ನೆಟ್ಟು ಅವರು ನೀಡುವ ಸಾರಾಂಶವನ್ನು ಕೇಳಿಸಿಕೊಳ್ಳುವುದರಲ್ಲಿ ತಲ್ಲೀನರಾದೆವು ಮಹಾರಾಜರೇ.
ಆಯ್ತಾ?
ವರ್ಡ್ ಫ್ಯಾಮಿಲೀಸ್ನ ಎಲ್ಲಾ ಎರಡನೇ ತರಗತಿಯ ಎಲ್ಲಾ ಕಾರ್ಡ್ಗಳನ್ನು ರಾಜಗುರುಗಳು ಅತ್ಯಂತ ಉತ್ತಮವಾಗಿ ಚಿತ್ರೀಕರಿಸಿದರು ಮಹಾಗುರುಗಳೇ, ಮಹಾರಾಜರೇ. ಈ ಮೂರು ಈ ಅನಸೂಯ ಮೇಡಮ್, ಅನಸೂಯ ಗುರುಮಾತೆಯರಿಗೂ ಹಾಗೂ ವೇಣುಗೋಪಾಲ್ ರಾಜ ಗುರುಗಳಿಗೂ ಈ ದಿನ ನಾವು ಸನ್ಮಾನವನ್ನು ಹಮ್ಮಿಕೊಳ್ಳೋಣವೇ?
ರಾಜರ್ತರೇ,
ನಮ್ಮ ಮಹಾರಾಜರು ನಿನ್ನೆ ದರ್ಬಾರಿನ ವಿಷಯಗಳನ್ನು ಕೇಳಿ ಮಹಾಮಹಾದ ಆನಂದವನ್ನು ಪಡೆದಿದ್ದಾರೆ. ಈ ಸಮಯದಲ್ಲಿ ಸ್ವಲ್ಪ ವಿಶ್ರಾಂತಿ ಬೇಕೆಂದು ನರ್ತಕಿಯರನ್ನು ಬರ ಹೇಳುತ್ತಿದ್ದಾರೆ. ಆದರೆ ನರ್ತಕಿಯರು ಮಹಾರಾಜರಿಗೆ ಹೋಗಿದ್ದಾರೆ, ಬರುವುದು ತಡವಾಗುತ್ತದೆ. ಮಂತ್ರಿಗಳು ಮರಮಂತ್ರಿಗಳ ಬಗ್ಗೆ ತಿಳಿಸಬೇಕೆಂದು ವಿನಂತಿಸುತ್ತೇನೆ.
ನಮಸ್ಕಾರ ಮಹಾರಾಜರೇ. ರಾಜ್ಯದಲ್ಲಿ ಎಲ್ಲ ಜನರು ಸುಖವಾಗಿದ್ದಾರೆ ಅಂತ ನೋಡಿದಾಗ ನಮಗೆ ಏನನ್ನಿಸ್ತು ಅಂತಂದರೆ, ಒಂದು 75% ಜನ ರಾಜ್ಯದಿಂದ ಹೊರಗಡೆ ಜನಸಾಮಾನ್ಯರನ್ನು ನೋಡಿದಾಗ ರೋಗದಿಂದ ಬಳಲ್ತಾವರು ಅನ್ನಿಸ್ತು ಮಹಾರಾಜರೇ. ಏಕೆ ಎಂದು ಕೇಳುತ್ತೀರೇ? ಕೃಷಿಗೆ ಬಳಸುತ್ತಿರುವುದು ರಾಸಾಯನಿಕ ಗೊಬ್ಬರ, ಕೃಷಿಗೆ ಬಳಸುತ್ತಿರುವುದು ರಾಸಾಯನಿಕ ಗೊಬ್ಬರ, ಎಲ್ಲರ ಹೊಟ್ಟೆ ಆಗುತ್ತಿದೆ ಉಬ್ಬರ, ಎಲ್ಲರ ಹೊಟ್ಟೆ ಆಗುತ್ತಿದೆ ಉಬ್ಬರ. ಬೆಳೆಗಳ ರಕ್ಷಣೆಗೆ ಬಳಸುತ್ತಿದ್ದಾರೆ ಕೀಟನಾಶಕ, ಬೆಳೆಗಳ ರಕ್ಷಣೆಗೆ ಬಳಸುತ್ತಿದ್ದಾರೆ ಕೀಟನಾಶಕ. ಈ ಧಾನ್ಯ ಕಾಳುಗಳ ಬಳಕೆದಾರ ರೋಗಕಾರಕ, ಈ ಧಾನ್ಯ ಕಾಳುಗಳ ಬಳಕೆದಾರ ರೋಗಕಾರಕ. ಹಾಗಾಗಿ ನಾನು ಎಲ್ಲ ಜನರಿಗೂ ಸಲಹೆ ಕೊಟ್ಟು ಬಂದಿದ್ದೀನಿ ಮಹಾರಾಜರೇ. ಅದೇನೆಂದರೆ, ಎಲ್ಲರೂ ವ್ಯವಸಾಯದಲ್ಲಿ ಬಳಸಿರಿ ಸಾವಯವ ಗೊಬ್ಬರ, ಎಲ್ಲರೂ ವ್ಯವಸಾಯದಲ್ಲಿ ಬಳಸಿರಿ ಸಾವಯವ ಗೊಬ್ಬರ, ಎಲ್ಲರ ಜೀವನ ಆಗುವುದು ಸುಂದರ, ಎಲ್ಲರ ಜೀವನ ಆಗುವುದು ಸುಂದರ.
ಅಪ್ಪಣೆ ಅಪ್ಪಣೆ ಮಹಾರಾಜರೇ. ಮುಂದಿನ ದರ್ಬಾರ್ ಬಗ್ಗೆ ತಿಳಿಸಬೇಕೆಂದು ಮಂತ್ರಿ ಮಹೋದಯರಲ್ಲಿ ನಾನು ವಿನಂತಿಸುತ್ತೇನೆ.
ಸತ್ಯದ ಹಾದಿಯಲ್ಲಿ ನಡೆಯುವುದು ಮುಳ್ಳಿನ ಹಾದಿಯಲ್ಲಿ ನಡೆದಂತೆ ಎಂಬ ಗಾಂಧೀಜಿಯವರ ನಾಣ್ಣುಡಿಯನ್ನು ನೆನಪಿಸಿಕೊಳ್ಳುತ್ತಾ, ದರ್ಬಾರ್ನಲ್ಲಿ ಆಸೀನರಾಗಿರುವಂತಹ ರಾಜರಿಗೆ ವಂದಿಸುತ್ತಾ ಹಾಗೂ ಗುರುಮಾತೆಯರಿಗೂ ಸಹ ವಂದಿಸುತ್ತಾ, ಮಧ್ಯಾಹ್ನ ಭಾರಿ ಭೋಜನ ಹಾಗೂ ಮೃಷ್ಟಾನ್ನವನ್ನು ಸವಿಯುವುದರ ಜೊತೆಗೆ ನಮ್ಮ ತರಬೇತಿಗೆ ನಾವು ಮೂರನೇ ಅವಧಿಗೆ ವಾಪಸ್ಸಾದೆವು. ಈ ಅವಧಿಯಲ್ಲಿ ರಂಗು ರಂಗಿನ ವೇಷಧಾರಿಗಳಾಗಿ ವೇಷವನ್ನು ಧರಿಸಿದಂತಹ ನಮ್ಮ ಗುರುಮಾತೆಯರು ರಂಗು ರಂಗು ಬಣ್ಣಗಳಿಂದ ಕಂಗೊಳಿಸುತ್ತಿದ್ದಂತಹ TLMಗಳನ್ನು ಪ್ರದರ್ಶನ ಮಾಡಿದರು ರಾಜವರ್ಯರೇ. ಮುಂದುವರೆದಂತೆ KFC ತಂಡದವರಿಂದ alphabetical house, small letters, big letters ಮತ್ತು ಸೆಂಟೆನ್ಸ್ ಫಾರ್ಮೇಷನ್ ಮಾಡುವ TLMಗಳನ್ನು ಹೇಗೆ ಬಳಸುವುದು ಎಂಬುದನ್ನು ಕುರಿತಂತೆ ವಿವರವನ್ನು ನೀಡಿದರು. ಕಂಚಿನ ತಂಡದ ವೇಣುಗೋಪಾಲ್ ಸರ್ ಅವರು ಲೆವೆಲ್ 3ನೇ 5ನೇ ಮೈಲ್ಸ್ಟೋನಲ್ಲಿ ಬರುವಂತಹ ಲಾಂಗ್ ವೊವೆಲ್ಸ್ ಮತ್ತು ಶಾರ್ಟ್ ವೊವೆಲ್ಸ್ಗಳ ಬಗ್ಗೆ ಸುದೀರ್ಘವಾಗಿ ವಿವರಣೆಯನ್ನು ನೀಡಿದರು. ನಂತರ ಬ್ಲೆಂಡ್ಸ್ 6ನೇ ಮೈಲ್ಸ್ಟೋನಲ್ಲಿ ಬರುವಂತಹ ಎಲ್ ಬ್ಲೆಂಡ್ಸ್, ಆರ್ ಬ್ಲೆಂಡ್ಸ್ ಮತ್ತು ಎಸ್ ಬ್ಲೆಂಡ್ಸ್ಗಳ ಬಗ್ಗೆ ವಿವರವನ್ನು ನೀಡಿದರು. ಮುಂದುವರಿದಂತೆ ನಮ್ಮೆಲ್ಲರಿಗೂ ತಲೆನೋವಾಗಿದ್ದಂತಹ ಟ್ಯಾಕ್ಸ್ ಫಾರ್ಮ್ ಅನ್ನ ಕುರಿತಂತೆ ಸಂಘದ ಅಧ್ಯಕ್ಷ ಟ್ಯಾಕ್ಸ್ ಕಾರ್ಯದರ್ಶಿಯಾದಂತಹ ಜಗದೀಶ್ ಸರ್ ಅವರು ಟ್ಯಾಕ್ಸ್ ಅನ್ನ ಕುರಿತಂತೆ ನಮ್ಮೆಲ್ಲರಿಗೂ ಮಾಹಿತಿಯನ್ನ ನೀಡುವುದರ ಮೂಲಕ ನಮ್ಮಲ್ಲಿದ್ದಂತಹ ತಲೆಭಾರವನ್ನ ಸ್ವಲ್ಪ ಮಟ್ಟಿಗೆ ಇಳಿಸಿದರು. ಮುಂದುವರೆದಂತೆ ವೇಣುಗೋಪಾಲ್ ಸರ್ ಅವರು ಮತ್ತೊಮ್ಮೆ ಡಯಾಗ್ರಾಮ್ಸ್ಗೆ ಸಂಬಂಧಿಸಿದಂತೆ ವಿವರವನ್ನ ನೀಡಿದರು. ಮುಂದುವರೆದಂತೆ 7 ಸ್ಟೆಪ್ಸ್ ಅನ್ನ ಬಳಸಿಕೊಂಡು NCF ತಂಡದವರು ಸ್ಟೋರಿ ನರೇಷನ್ ಅನ್ನ ಅತ್ಯುತ್ತಮವಾಗಿ ಪ್ರತಿಬಿಂಬಿಸಿದರು. ಮಹಾಪ್ರಭು, ಧನ್ಯವಾದ.
ರಾಜಭಟರೇ,
ನಮ್ಮ ಮಹಾರಾಜರು ಬಹಳ ಸಂತೋಷ ಪಟ್ಟಿದ್ದಾರೆ. ದರ್ಬಾರಿನ ಮುಂದಿನ ವಿಷಯವನ್ನು ತಿಳಿಯಲು ಬಹಳ ಕೌತುಕದಿಂದ ಕಾಯುತ್ತಿದ್ದಾರೆ ಮಂತ್ರಿ ಮಹೋದಯ.
ಮಹಾಪ್ರಭುಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ಮಹಾಪ್ರಭುಗಳೇ, ನಿನ್ನೆಯ ದಿನ ನಮ್ಮ ತರಬೇತಿಯಲ್ಲಿ ನಡೆದಂತಹ ನಾಲ್ಕನೇ ಅವಧಿಯ ವರದಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಮಧ್ಯಾಹ್ನ ಚಹಾ ವಿರಾಮದ ನಂತರ ನಮ್ಮ ಆಸ್ಥಾನದ ಮಹಾಜ್ಞಾನಿಯಾದಂತಹ ಶ್ರೀ ವೇಣುಗೋಪಾಲ್ ಅವರು ಇ.ಎನ್.ಕೆ. ಲೆವೆಲ್ 3ನಲ್ಲಿ ಯೂಸ್ ಆಫ್ ಗ್ಲಾಸರಿ ಮತ್ತೆ ಮಗು ಡಿಕ್ಷನರಿಯನ್ನ ಹೇಗೆ ಬಳಸಬೇಕೆಂದು ಶಿಕ್ಷಕರು ಕಲಿಸಿಕೊಡಬೇಕೆಂದು ತಿಳಿಸಿದರು. ಹಾಗೂ ಆಲ್ಫಾಬೆಟಿಕ್ ಆರ್ಡರ್ನಲ್ಲಿ ಕೆಲವು ವರ್ಡ್ಸ್ಗಳನ್ನು ನೀಡಿ "Arrange the words and find their meanings" ಆಕ್ಟಿವಿಟಿಯ ಬಗ್ಗೆ ನಮಗೆಲ್ಲ ಪರಿಚಯಿಸಿಕೊಟ್ಟರು. ನಂತರ ಫ್ಲಾಶ್ ಕಾರ್ಡ್ಗಳನ್ನು ಬಳಸಿ ವರ್ಡ್ ಅರೇಂಜ್ ಆಕ್ಟಿವಿಟಿಯನ್ನು ಕೂಡ ಶಿಬಿರಾರ್ಥಿಗಳಿಂದ ಮಾಡಿಸಿದರು. ಮತ್ತೆ ಇಂಗ್ಲಿಷ್ ವರ್ಡ್ಸ್ಗಳಿಗೆ ಕನ್ನಡದ ಅರ್ಥಗಳನ್ನ ಬರೆಯುವಂತಹ ಚಟುವಟಿಕೆಗಳನ್ನ ನಮಗೆ ತಿಳಿಸಿಕೊಟ್ಟರು. ನಂತರ ಲೆವೆಲ್ 3ನಲ್ಲಿ ಬರುವ punctuation mark, question mark, exclamatory mark, comma, full stop ಇವುಗಳನ್ನು ಪ್ರಾಕ್ಟೀಸ್ ಮಾಡಿಸುವುದು, ಅದನ್ನು ಕೂಡ ನಮಗೆ ತಿಳಿಸಿಕೊಟ್ಟರು. ನಂತರದಲ್ಲಿ ಕಾನ್ಸನೆಂಟ್ ಕಾಂಬಿನೇಷನ್ನಲ್ಲಿ CK bar SP, best, nest, back, lock, LL and NK, ball, doll, bag, tank ಇವುಗಳ ಬಗ್ಗೆ ಕೂಡ ನಮಗೆ ತಿಳಿಸಿಕೊಟ್ಟರು. ತಾವು ಹೇಳ್ತಿರೋದು ನಿಮಗೆ ಅರ್ಥವಾಗ್ತಿದೆ ಮಹಾಪ್ರಭುಗಳೇ? ಇದು ಆಂಗ್ಲ ಭಾಷೆಗೆ ಸಂಬಂಧಪಟ್ಟಿರುವುದರಿಂದ ತಮ್ಮ ಏನೇ ಗೊಂದಲವಿದ್ದರೂ ತಕ್ಷಣ ನಮ್ಮಲ್ಲಿ ಪರಿಹಾರ ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ, ಮತ್ತೆ ನಂತರದಲ್ಲಿ the fat in story level 1 ಮತ್ತೆ ಲೆವೆಲ್ 2 ಹಾಗೂ ಲೆವೆಲ್ 3 ನಲ್ಲೂ ಕೂಡ ಬರುತ್ತದೆ ಎಂದು ನಮಗೆ ತಿಳಿಸಿಕೊಟ್ಟರು. ಆ ನಂತರದಲ್ಲಿ long vowels, I E, Y I, E, U E ಇವುಗಳ ಬಗ್ಗೆ ಕೂಡ ನಮಗೆ ತಿಳಿಸಿಕೊಟ್ಟು, ವೊವೆಲ್ಸ್ ನಲ್ಲಿ ಬರುವಂತಹ ಪದಗಳನ್ನ, ಸೆಂಟೆನ್ಸ್ ಗಳನ್ನ ಮಕ್ಕಳಿಂದ ಓದಿಸಬೇಕು, ಮತ್ತೆ ರೈಮಿಂಗ್ ವರ್ಡ್ಸ್ ಗಳನ್ನ ಬರೆಸಿ ಮಕ್ಕಳಿಂದ ಪ್ರಾಕ್ಟೀಸ್ ಮಾಡಿಸಬೇಕೆಂದು ಕೂಡ ನಮಗೆ ತಿಳಿಸಿಕೊಟ್ಟು, ನಂತರದಲ್ಲಿ ಬ್ಲೆಂಡ್ಸ್ ಮತ್ತೆ ಡಯಾಗ್ರಾಫ್ಗಳ ಬಗ್ಗೆ ಈ ದಿನದಲ್ಲಿ ತಿಳಿಸಿಕೊಡುತ್ತೇವೆ ಅಂತ ಹೇಳಿ ನಿನ್ನೆಯ ತರಬೇತಿಯನ್ನ ಮುಕ್ತಾಯಗೊಳಿಸಲಾಯಿತು. ನಮ್ಮ ತರಬೇತಿಯ ವರದಿಯಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ತಾವುಗಳು ಕ್ಷಮಿಸಿ ನಮ್ಮ ಮುಂದಿನ ತರಬೇತಿಗೆ ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಸೇನಾಧಿಪತಿಗಳೇ, ನಿಮ್ಮ ಪೀಠದಲ್ಲಿ ನೀವು ಕುಳಿತುಕೊಳ್ಳಿ.
ಧನ್ಯವಾದಗಳು.
ಮಹಾಪ್ರಭುಗಳೇ, ನಿನ್ನೆ ನಡೆದ ದರ್ಬಾರಿನಲ್ಲಿ ನಡೆದಂತಹ ಎಲ್ಲಾ ವಿಷಯಗಳನ್ನು ಪ್ರಸ್ತಾಪಿಸಿ ನಿಮಗೆ ಮಂಡನೆ ಮಾಡಿ ವರದಿ ಮಾಡಿ ನಿಮಗೆ ನೀಡುತ್ತಿದ್ದೇವೆ. ತಪ್ಪುಗಳಿದ್ದರೆ ಕ್ಷಮಿಸಿ ಇದನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.